14 ಸೈಟ್ ವಾಪಸ್ ಹಿಂದೆ ಬಿಗ್ ಪ್ಲಾನ್. ಕಮಲದಳಕ್ಕೆ ಇದೆಂತ ಶಾಕ್ ನೋಡಿ. ವಿಪಕ್ಷಗಳಿಗೆ ಸಿದ್ದು ಪತ್ನಿ ಶಾಪ ತಟ್ಟುತ್ತಾ? ಸಿಎಂ siddaramaiah ಪತ್ನಿ ಪಾರ್ವತಿ ಅವರು 14 ಸೈಟ್ಗಳನ್ನ mudaಗೆ ವಾಪಸ್ ಕೊಟ್ಟಿದ್ದಾರೆ. ಹೀಗಿದ್ರು ಕಮಲದಳ ಪಕ್ಷಗಳ ನಾಯಕರ ರಾಜಕೀಯ ಜಟಾಪಟಿ ಮಾತ್ರ ನಿಂತಿಲ್ಲ. ಆದ್ರೆ 14 ಸೈಟ್ಗಳನ್ನ ವಾಪಸ್ ಕೊಟ್ಟಿರೋ ಸಿಎಂ ಪತ್ನಿ ಪರಿಹಾರ ಕೇಳೋದಿಲ್ವಾ? ಹಾಗಾದ್ರೆ 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಕ್ಕೆ ಈ ರಣತಂತ್ರದ ಹಿಂದಿರೋ ಅಸಲಿ ಪ್ಲಾನ್ ಏನು? ಕಮಲದಳಕ್ಕೆ congress ಕೊಟ್ಟಿರೋದು ಇದೆಂತ ಶಾಕ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ಕಾನೂನು ಸಂಕಷ್ಟಕ್ಕೆ ಸಿಲುಕಿಸಬೇಕು, ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಪ್ಲಾನ್ ಅನ್ನೋ ಸುದ್ದಿ ಕೆಲ ದಿನಗಳ ಹಿಂದೆಯೇ ವೈರಲ್ ಆಗಿತ್ತು. ಇದೀಗ muda ಪ್ರಕರಣಕ್ಕೆ ಇಡಿ ಎಂಟ್ರಿ ಕೊಡೋದಕ್ಕೂ ಕುಮಾರಸ್ವಾಮಿ ಅವರ ಕೈವಾಡವೇ ಕಾರಣ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಇಂಥದ್ದೊಂದು ಗಂಭೀರ ಆರೋಪವನ್ನ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಮಾಡಿದ್ದಾರೆ. ಹೌದು ವೀಕ್ಷಕರೇ, ಮೈಸೂರಿನಲ್ಲಿ ಇವತ್ತು ಪ್ರೆಸ್ ಮೀಟ್ ಮಾಡಿ ಮಾತನಾಡಿರೋ ಎಂ ಲಕ್ಷ್ಮಣ್ ಅವರು ಮುಖ್ಯಮಂತ್ರಿ siddaramaiah ಹೇಗಾದ್ರೂ ಮಾಡಿ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತೇಳಿ bjp ಮತ್ತು ಜೆಡಿಎಸ್ ಇನ್ನಿಲ್ಲದ ಆರೋಪಗಳನ್ನು ಮಾಡ್ತಿದೆ. ಕೇಂದ್ರ ಸಚಿವ HD Kumaraswamy ಅವರು mudaಗೆ ಸಂಬಂಧಿಸಿದಂತೆ ಸೆಪ್ಟೆಂಬರ್ 29ರಂದು ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ರು. ಅವರ ಪತ್ರದ ಆಧಾರದ ಮೇಲೆ ಅಮಿತ್ ಶಾ ಸೂಚನೆ ಮೇರೆಗೆ ಇಡಿ ಪಿಎಂಎಲ್ ಕಾಯ್ದೆಯಡಿ ಇಸಿಐಆರ್ ದಾಖಲಿಸಿಕೊಂಡಿದೆ. ಅದೇ ರೀತಿ ಸ್ನೇಹಮಯಿ ಕೃಷ್ಣ ಕೂಡ ಕುಮಾರಸ್ವಾಮಿ ಪತ್ರದ ಮಾದರಿಯಲ್ಲಿ ಇಡಿಗೆ ಇಮೇಲ್ ಮೂಲಕ ದೂರು ಸಲ್ಲಿಸಿದ್ದಾರೆ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಗಂಭೀರ ಆರೋಪ ಮಾಡಿದ್ದಾರೆ. siddaramaiah ಸಿಎಂ ಆದ ದಿನದಿಂದಲೇ bjp ಜೆಡಿಎಸ್ ನಾಯಕರು ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಎಂಬ ಸಂಚನ್ನ ರೂಪಿಸುತ್ತಲೇ ಬಂದಿದ್ರು. muda ಪ್ರಕರಣವನ್ನ ಮುಂದಿಟ್ಟುಕೊಂಡು ಸ್ನೇಹಮಯಿ ಕೃಷ್ಣ ಅವರನ್ನ ಸಹ ಕಲಾವಿದರಾಗಿ ಬಳಸಿಕೊಂಡು ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್ ಹಾಗೂ ಬಿವೈ vijayendra ನಿರ್ಮಾಪಕರಾಗಿ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದಾರೆ ಅಂತೇಳಿ ಎಂ ಲಕ್ಷ್ಮಣ್ ಟೀಕಿಸಿದ್ದಾರೆ. ಹಣದ ವ್ಯವಹಾರ ನಡೆಯದಿದ್ರೂ siddaramaiah ವಿರುದ್ಧ ಹಣದ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ನ್ಯಾಯಾಲಯದ ಆದೇಶದ ಪ್ರಕಾರ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಈ ನಡುವೆ ಇಡಿ ಪ್ರವೇಶಿಸಿರುವ ಆತುರವನ್ನ ಜನ ಅರ್ಥ ಮಾಡ್ಕೋಬೇಕು ಅಂತೇಳಿ ಎಂ ಲಕ್ಷ್ಮಣ್ ಹೇಳಿದ್ದಾರೆ. bjp ಜೆಡಿಎಸ್ನವರು ಎಷ್ಟೇ ಸಂಚು ಮಾಡಿದ್ರೂ siddaramaiah ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲ. ಇಡೀ congress ಪಕ್ಷ ಹಿಂದೆಂದೂ ಕಾಣದಷ್ಟು ಒಗ್ಗಟ್ಟಾಗಿದೆ. siddaramaiah ಹಿಂದೆ ನಾವೆಲ್ಲರೂ ಇದ್ದೇವೆ ಅಂತ ಹೇಳಿದ್ದಾರೆ. ಕೇಂದ್ರದಲ್ಲಿ ಸಚಿವರಾಗಿರುವ 27 ಮಂದಿ ಮೇಲೆ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ. ಅಮಿತ್ ಶಾ, ಶೋಭಾ ಕರಂದ್ಲಾಜೆ, HD Kumaraswamy ಅವರ ಮೇಲೂ ಪ್ರಕರಣಗಳು ದಾಖಲಾಗಿವೆ. ಆದ್ರೆ ಅವರ್ಯಾಕೆ ರಾಜೀನಾಮೆ ಕೊಡುತ್ತಿಲ್ಲ ಅಂತೇಳಿ ಎಂ ಲಕ್ಷ್ಮಣ್ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, ಈಗ ಸಿಎಂ ಪತ್ನಿ 14 ಸೈಟ್ಗಳನ್ನ mudaಗೆ ವಾಪಸ್ ಕೊಟ್ಟಿದ್ದಾರೆ. ಇದೇ ರೀತಿ mudaದಲ್ಲಿ ಬರೋಬ್ಬರಿ 8000 ಸೈಟ್ಗಳಲ್ಲಿ ಅಕ್ರಮ ನಡೆದಿದೆ ಅಂತೇಳಿ ಕಮಲದಳ ಪಕ್ಷಗಳ ನಾಯಕರೇ ಆರೋಪಿಸಿದ್ರು. ಹಾಗಾದ್ರೆ ಆ 8000 ಸೈಟ್ಗಳನ್ನ ವಾಪಸ್ ಕೊಡ್ತಾರಾ? ಸಿಎಂ ಪತ್ನಿ 14 ಸೈಟ್ಗಳನ್ನ ವಾಪಸ್ ಕೊಟ್ಟ ಬೆನ್ನಲ್ಲೇ ರಾಜ್ಯ congress ಇದೀಗ ಕಮಲದಳ ಪಕ್ಷಗಳ ಯಾವ್ಯಾವ ನಾಯಕರು ಅಕ್ರಮವಾಗಿ ಸೈಟುಗಳನ್ನ ಪಡೆದಿದ್ದಾರೋ ಅವರೆಲ್ಲರ ಸೈಟುಗಳನ್ನ ವಾಪಸ್ ಪಡೆಯುವಂತೆ mudaಗೆ ಒತ್ತಾಯಿಸುತ್ತಾ, ಜೊತೆಗೆ ಅವರೆಲ್ಲರ ಮೇಲೂ ಕೇಸುಗಳನ್ನ ಜಡಿಯುತ್ತಾ ರಾಜ್ಯ ಸರ್ಕಾರ ಅನ್ನೋ ಚರ್ಚೆಗಳು ನಡೀತಾ ಇವೆ. ಹಾಗೊಮ್ಮೆ ಇಂಥ ದಿಟ್ಟ ಹೆಜ್ಜೆಯನ್ನ ರಾಜ್ಯ ಸರ್ಕಾರ ಇಟ್ಟಿದ್ದೆ ಆದ್ರೆ ಕಮಲದಳ ಪಕ್ಷಗಳ ಅದೆಷ್ಟು ನಾಯಕರು ಕಂಬಿ ಎಣಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನ ಕೋಲಾರದ ಮಾಲೂರಿನಲ್ಲಿ ಶಾಸಕ ಕೆವೈ ನಂಜೇಗೌಡ ಪ್ರತಿಕ್ರಿಯಿಸಿದ್ದು, muda ಹಗರಣ ವಿಚಾರವಾಗಿ ವಿನಾಕಾರಣ ಸಿಎಂ ವಿರುದ್ಧ bjp ಆರೋಪಿಸುತ್ತಿದೆ. ಸಿಎಂ ರಾಜೀನಾಮೆ ಕೇಳಲು ಇಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ. ಇಡಿ ತನಿಖೆ ನಡೆಸಲು ಇಲ್ಲೇನ್ ಸಾವಿರಾರು ಕೋಟಿ ಅವ್ಯವಹಾರ ಆಗಿಲ್ಲ. 40 ವರ್ಷ ರಾಜಕೀಯದಲ್ಲಿ ಒಮ್ಮೆಯೂ ಸಿಎಂ ಪತ್ನಿ ರಾಜಕೀಯವಾಗಿ ಗುರುತಿಸಿಕೊಂಡಿಲ್ಲ ಅಂತೇಳಿ ಕೆವೈ ನಂಜೇಗೌಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, muda ಪ್ರಕರಣದಿಂದ bjp ಯವರು ಸದ್ಯಕ್ಕೆ ಖುಷಿಯಾಗಿರಬಹುದು, ಆದ್ರೆ ಒಂದಲ್ಲ ಒಂದು ದಿನ bjpಗೆ ಸಿಎಂ ಪತ್ನಿಯವರ ಶಾಪ ತಟ್ಟುತ್ತೆ, ನಾನು ಹೇಳಿದ್ದು ನಿಜವಾಗುತ್ತೆ ಅಂತೇಳಿ bjp ವಿರುದ್ಧ ಗುಡುಗಿದ್ದಾರೆ. ಹಾಗಾದ್ರೆ ಶಾಸಕ ಕೆವೈ ನಂಜೇಗೌಡರು ಹೇಳಿದಂತೆ bjp ಜೆಡಿಎಸ್ ಪಕ್ಷಗಳಿಗೆ ಸಿಎಂ siddaramaiah ಯವರ ಪತ್ನಿಯ ಶಾಪ ತಟ್ಟುತ್ತಾ? muda ದಿಂದ ಅಕ್ರಮವಾಗಿ ಸೈಟುಗಳನ್ನು ಪಡೆದ ಕಮಲದಳ ಪಕ್ಷಗಳ ನಾಯಕರ ಸೈಟುಗಳನ್ನು ವಾಪಸ್ ಪಡೆಯುತ್ತಾ ರಾಜ್ಯ ಸರ್ಕಾರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.